Om Namah Shivaya. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ದೇವದೇವ ಮಹಾದೇವನ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. Bhakti Deepa Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಜ್ಯೋತಿರ್ಲಿಂಗಗಳ ಈ ಮಹಾಯಾತ್ರೆಗೆ ಆದರದ ಸ್ವಾಗತ. ಭಕ್ತರೇ, ಇಂದಿನಿಂದ ಆರಂಭವಾಗಲಿರುವ ಈ ಹನ್ನೆರಡು ದಿನಗಳ ಕಾಲ ನಾವು ಶಿವನ ದಿವ್ಯ ಜ್ಯೋತಿ ಸ್ವರೂಪಗಳ ದರ್ಶನ ಮಾಡೋಣ. ಈ ಯಾತ್ರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ಮೊದಲನೆಯದಾಗಿ ನಾವು ಗುಜರಾತ್ನ ಸೌರಾಷ್ಟ್ರದಲ್ಲಿರುವ ಪ್ರಥಮ ಜ್ಯೋತಿರ್ಲಿಂಗ ಸೋಮನಾಥನ ಸನ್ನಿಧಿಗೆ ಹೋಗೋಣ. ಇಲ್ಲಿನ ಇತಿಹಾಸ ಬಹಳ ರೋಚಕವಾದದು. ದಕ್ಷ ಬ್ರಹ್ಮನ ಶಾಪದಿಂದ ಕಾಂತಿಹೀನನಾದ ಚಂದ್ರದೇವನು ತನ್ನ ಶಾಪ ವಿಮೋಚನೆಗಾಗಿ ಇದೇ ಪ್ರಭಾಸ ಕ್ಷೇತ್ರದಲ್ಲಿ ಶಿವನನ್ನು ಕುರಿತು ಮೃತ್ಯುಂಜಯ ಮಂತ್ರದಿಂದ ಕಠಿಣ ತಪಸ್ಸು ಮಾಡಿದನು. ಚಂದ್ರನ ಭಕ್ತಿಗೆ ಮೆಚ್ಚಿದ ಪರಶಿವನು ಚಂದ್ರನಿಗೆ ಅಮರತ್ವದ ವರ ನೀಡಿ ತನ್ನ ಜಟೆಯಲ್ಲಿ ಸ್ಥಾನ ನೀಡಿದನು. ಚಂದ್ರನಿಗೆ ಅಂದರೆ ಸೋಮನಿಗೆ ನಾಥನಾಗಿ ಶಿವನು ಇಲ್ಲಿ ನೆಲೆಸಿದ್ದರಿಂದ ಈ ಕ್ಷೇತ್ರ ಸೋಮನಾಥವಾಯಿತು. ಈ ದಿವ್ಯ ಲಿಂಗದ ಸ್ಮರಣೆಯೇ ಮನಸ್ಸಿನ ಅಂಧಕಾರವನ್ನೋಡಿಸುತ್ತದೆ. ಈಗ ಭಗವಂತನ ಇನ್ನೊಂದು ಅದ್ಭುತ ಸನ್ನಿವೇಶದ ಕಡೆಗೆ ಸಾಗೋಣ. ಶಿವನು ಕೇವಲ ಮಂತ್ರಗಳಿಗೆ ಒಲಿಯುವವನಲ್ಲ, ಅವನು ಕೇವಲ ಪ್ರೀತಿಗೆ ಸೋಲುವವನು. ಹಿಂದೆ ಇಲ್ಲೊಬ್ಬ ಬಡ ಭಕ್ತನಿದ್ದನು. ಅವನಿಗೆ ಶಾಸ್ತ್ರಗಳು ಗೊತ್ತಿರಲಿಲ್ಲ, ಪೂಜಾ ವಿಧಿಗಳೂ ತಿಳಿದಿರಲಿಲ್ಲ. ಅವನು ಪ್ರತಿದಿನ ಸಮುದ್ರದ ದಡದಲ್ಲಿ ಮರಳಿನಿಂದ ಶಿವಲಿಂಗ ಮಾಡಿ ತನ್ನ ಕಣ್ಣೀರಿನಿಂದಲೇ ಅಭಿಷೇಕ ಮಾಡುತ್ತಿದ್ದನು. ಒಮ್ಮೆ ರಾಜನು ದೇವಸ್ಥಾನದಲ್ಲಿ ಮಹಾಪೂಜೆ ಮಾಡಿಸುವಾಗ ಅರ್ಚಕರಿಗೆ ಗರ್ಭಗುಡಿಯ ಲಿಂಗದ ಮೇಲೆ ಮರಳಿನ ಕಣಗಳು ಕಂಡವು. ಇದು ಹೇಗೆ ಸಾಧ್ಯ ಎಂದು ನೋಡಿದಾಗ ಆಚೆ ದಡದಲ್ಲಿ ಬಡವನು ಮಾಡುತ್ತಿದ್ದ ಮರಳಿನ ಪೂಜೆ ಸಾಕ್ಷಾತ್ ಸೋಮನಾಥನಿಗೆ ತಲುಪಿತ್ತು. ರಾಜನ ಅಹಂಕಾರದ ಪೂಜೆಗಿಂತ ಆ ಬಡ ಭಕ್ತನ ನಿಷ್ಕಲ್ಮಶ ಪ್ರೇಮಕ್ಕೆ ಶಿವನು ಒಲಿದಿದ್ದನು. ಇದು ಭಗವಂತನು ತನ್ನ ಭಕ್ತರಿಗಾಗಿ ತೋರಿದ ಪರಮ ಸನ್ನಿವೇಶ. ಸೋಮನಾಥನ ಮಹಿಮೆ ಕೇವಲ ಪುರಾಣಗಳಿಗೆ ಸೀಮಿತವಾಗಿಲ್ಲ. ಇಂದಿಗೂ ಆ ದೇವಸ್ಥಾನದ ಆವರಣದಲ್ಲಿ ನಾವು ಮೈಝುಮ್ಮೆನ್ನುವಂತಹ ಅದ್ಭುತಗಳನ್ನು ಕಾಣಬಹುದು. ಈಗ ನಾವು ಭಗವಂತನ ಶಕ್ತಿಯನ್ನು ಸಾರುವ ಇನ್ನೊಂದು ದಿವ್ಯ ಸನ್ನಿವೇಶದ ಕಡೆಗೆ ಸಾಗೋಣ. ಸೋಮನಾಥ ದೇಗುಲದ ಪುನರ್ಜನ್ಮದ ಸನ್ನಿವೇಶ. ಸೋಮನಾಥ ದೇಗುಲದ ಇತಿಹಾಸವನ್ನು ಗಮನಿಸಿದರೆ ನಮಗೆ ಆಶ್ಚರ್ಯವಾಗುತ್ತದೆ. ಈ ದೇವಸ್ಥಾನವು ಇತಿಹಾಸದಲ್ಲಿ ಅನೇಕ ಬಾರಿ ದಾಳಿಗೆ ಒಳಗಾಯಿತು, ಧ್ವಂಸವಾಯಿತು. ಆದರೆ ಪ್ರತಿ ಬಾರಿಯೂ ಭಕ್ತರ ಅಚಲವಾದ ನಂಬಿಕೆ ಮತ್ತು ಆ ಶಿವನ ಇಚ್ಛೆಯಂತೆ ಇದು ಮತ್ತಷ್ಟು ಭವ್ಯವಾಗಿ ಎದ್ದು ನಿಂತಿತು. ಇದು ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ಭಾರತೀಯ ಸನಾತನ ಧರ್ಮದ ಅಜೇಯ ಶಕ್ತಿಯ ಸಂಕೇತ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಮೊದಲನೆಯದಾದ್ದರಿಂದಲೇ ಇದಕ್ಕೆ ಇಂತಹ ವಿಶೇಷ ಶಕ್ತಿಯಿದೆ. ಈಗ ನಾವು ಸೋಮನಾಥ ದೇಗುಲದ ಆವರಣದಲ್ಲಿರುವ ಅತ್ಯಂತ ಕುತೂಹಲಕಾರಿ ಸನ್ನಿವೇಶವೊಂದನ್ನು ತಿಳಿಯೋಣ. ಅದೇ ಬಾಣಸ್ತಂಭ.
ಈ ಸ್ತಂಭವು ಸಮುದ್ರದ ಕಡೆಗೆ ಮುಖ ಮಾಡಿದೆ. ಇಲ್ಲಿರುವ ಒಂದು ಶಾಸನವು ಹೇಳುವಂತೆ, ಈ ಸ್ತಂಭದ ದಿಕ್ಕಿನಿಂದ ನೀವು ಸಮುದ್ರದ ಮೇಲೆ ನೇರವಾಗಿ ಪ್ರಯಾಣ ಮಾಡಿದರೆ ದಕ್ಷಿಣ ಧ್ರುವ ಅಂದರೆ ಸೌತ್ ಪೋಲ್ನವರೆಗೆ ನಿಮಗೆ ಯಾವುದೇ ಭೂಪ್ರದೇಶ ಸಿಗುವುದಿಲ್ಲ. ನೋಡಿ ಭಕ್ತರೆ, ಆಧುನಿಕ ವಿಜ್ಞಾನ ಮತ್ತು ನಕ್ಷೆಗಳು ಬರುವ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳು ಭೂಮಿಯ ಈ ಭೌಗೋಳಿಕ ಸತ್ಯವನ್ನು ಹೇಗೆ ತಿಳಿದಿದ್ದರು? ಈ ಬಾಣದ ದಿಕ್ಕು ಸಾಕ್ಷಾತ್ ಈಶ್ವರನ ಸೃಷ್ಟಿಯ ರಹಸ್ಯವನ್ನು ನಮಗೆ ತಿಳಿಸಿಕೊಡುತ್ತದೆ. ಸೋಮನಾಥನ ಈ ಸನ್ನಿವೇಶವು ವಿಜ್ಞಾನ ಮತ್ತು ಅಧ್ಯಾತ್ಮ ಹೇಗೆ ಒಂದಕ್ಕೊಂದು ಬೆಸೆದಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಆಧ್ಯಾತ್ಮಿಕ ಸಾರ ಮತ್ತು ಭಕ್ತಿಯ ಫಲ. ಸೋಮನಾಥನ ಈ ಪವಿತ್ರ ಯಾತ್ರೆಯನ್ನು ಮಾಡಿದವರಿಗೆ ಅಥವಾ ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿದವರಿಗೆ ಜೀವನದಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ. ಸೋಮನಾಥನು ಮನಸ್ಸಿನ ಅಧಿಪತಿಯಾದ ಚಂದ್ರನಿಗೆ ಶಾಪ ವಿಮೋಚನೆ ನೀಡಿದಂತೆ ನಮಗೂ ಮಾನಸಿಕ ನೆಮ್ಮದಿ ಮತ್ತು ನೆಮ್ಮದಿಯ ಜೀವನವನ್ನು ಕರುಣಿಸುತ್ತಾನೆ. ನಾವು ಈ ಪವಿತ್ರ ಯಾತ್ರೆಯ ಅತ್ಯಂತ ಭಕ್ತಿಪೂರ್ಣ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿಯವರೆಗೆ ನಾವು ಚಂದ್ರನ ಶಾಪವಿಮೋಚನೆ ಮತ್ತು ನಿಷ್ಕಲ್ಮಶ ಭಕ್ತಿಯ ಪವಾಡಗಳನ್ನು ಆಲಿಸಿದೆವು. ಈಗ ಸೋಮನಾಥನ ಈ ಸನ್ನಿಧಿಯು ನಮ್ಮ ಬದುಕಿನ ಮೇಲೆ ಬೀರುವ ದಿವ್ಯ ಪ್ರಭಾವ ಮತ್ತು ಈ ಕ್ಷೇತ್ರದ ಆಧ್ಯಾತ್ಮಿಕ ಸಾರದ ಬಗ್ಗೆ ತಿಳಿಯೋಣ. ಸೋಮನಾಥ ದರ್ಶನದ ಪುಣ್ಯಫಲ. ಪುರಾಣಗಳ ಪ್ರಕಾರ ಸೋಮನಾಥ ಜ್ಯೋತಿರ್ಲಿಂಗದ ದರ್ಶನ ಪಡೆಯುವುದು ಅಥವಾ ಈ ಮಹಿಮೆಯನ್ನು ಶ್ರದ್ಧೆಯಿಂದ ಆಲಿಸುವುದು ಜನ್ಮ ಜನ್ಮಾಂತರದ ಪುಣ್ಯದ ಫಲವಾಗಿದೆ. ಮನುಷ್ಯನ ಮನಸ್ಸಿನಲ್ಲಿರುವ ಆತಂಕ, ಅಶಾಂತಿ ಮತ್ತು ಭಯವನ್ನು ಈ ಜ್ಯೋತಿಯ ದರ್ಶನವು ದೂರ ಮಾಡುತ್ತದೆ. ಹೇಗೆ ಸಮುದ್ರದ ಅಲೆಗಳು ತೀರಕ್ಕೆ ಬಂದು ಶಾಂತವಾಗುತ್ತವೋ, ಹಾಗೆಯೇ ಮನುಷ್ಯನ ಜೀವನದ ಸಂಕಷ್ಟಗಳು ಈ ಮಹಾದೇವನ ಸ್ಮರಣೆಯಿಂದ ಶಾಂತವಾಗುತ್ತವೆ. ಸೋಮನಾಥನು ಕೇವಲ ಪೂಜಿಸುವ ದೇವನಲ್ಲ, ಅವನು ನಮ್ಮ ಆತ್ಮದ ಒಳಗಿರುವ ಬೆಳಕು. ಇಲ್ಲಿ ಶರಣಾಗುವ ಪ್ರತಿಯೊಬ್ಬ ಭಕ್ತನಿಗೂ ಮನಸ್ಸಿನ ಧೈರ್ಯ ಮತ್ತು ಬದುಕಿನಲ್ಲಿ ಹೊಸ ಭರವಸೆ ಲಭಿಸುತ್ತದೆ ಎಂಬುದು ಭಕ್ತರ ಅಚಲವಾದ ನಂಬಿಕೆಯಾಗಿದೆ. ಹರಿಹರರ ಪುಣ್ಯಭೂಮಿ. ಈ ಕ್ಷೇತ್ರದ ಮತ್ತೊಂದು ದಿವ್ಯ ಸನ್ನಿವೇಶವೆಂದರೆ ಇಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರ ಚೈತನ್ಯವೂ ನೆಲೆಸಿದೆ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಅವತಾರವನ್ನು ಪೂರ್ಣಗೊಳಿಸಿ ವೈಕುಂಠಕ್ಕೆ ತೆರಳಲು ಆರಿಸಿಕೊಂಡ ಪವಿತ್ರ ಭೂಮಿ ಇದು. ಹಾಗಾಗಿ ಸೋಮನಾಥನ ಸನ್ನಿಧಿಯು ಹರಿ ಮತ್ತು ಹರರ ಸಮ್ಮಿಲನದ ಅತ್ಯಂತ ಪುಣ್ಯದ ಸ್ಥಾನವಾಗಿದೆ. ಇಲ್ಲಿ ಭಕ್ತಿಯಿಂದ ಶಿವನನ್ನು ಸ್ಮರಿಸುವವರಿಗೆ ಜೀವನದಲ್ಲಿ ಜ್ಞಾನ ಮತ್ತು ರಕ್ಷಣೆ ಎರಡೂ ದೊರೆಯುತ್ತದೆ. ಈ ಪ್ರಭಾಸ ಕ್ಷೇತ್ರದಲ್ಲಿ ಹರಿಯುವ ಸರಸ್ವತೀ ನದಿಯ ಸಾನ್ನಿಧ್ಯವು ನಮ್ಮ ಮನಸ್ಸನ್ನು ನಿರ್ಮಲಗೊಳಿಸಿ ಪಾಪಗಳನ್ನು ತೊಳೆಯುತ್ತದೆ. ಆಧ್ಯಾತ್ಮಿಕ ಸಂದೇಶ.
ಸೋಮನಾಥನ ಈ ದಿವ್ಯ ಜ್ಯೋತಿಯು ನಮಗೆ ನೀಡುವ ಸಂದೇಶ ಒಂದೇ: ಎಂತಹ ಕಠಿಣ ಪರಿಸ್ಥಿತಿ ಬಂದರೂ ಧರ್ಮದ ಹಾದಿಯನ್ನು ಬಿಡಬಾರದು. ಚಂದ್ರನು ಹೇಗೆ ಅಂಧಕಾರದಿಂದ ಬೆಳಕಿಗೆ ಬಂದನೋ ಹಾಗೆಯೇ ಸೋಮನಾಥನ ಕೃಪೆಯಿಂದ ನಮ್ಮ ಬದುಕಿನ ಕತ್ತಲೆಯೂ ದೂರವಾಗಲಿ. ಲೋಕದ ಸಮಸ್ತ ಜೀವರಾಶಿಗಳಿಗೂ ಸುಖ ಮತ್ತು ಶಾಂತಿ ಲಭಿಸಲಿ ಎನ್ನುವುದೇ ಈ ಜ್ಯೋತಿರ್ಲಿಂಗದ ಪರಮ ಸತ್ಯವಾಗಿದೆ. ಆತ್ಮೀಯ ಭಕ್ತರೇ, ಸೋಮನಾಥನ ಈ ಪವಿತ್ರ ಸನ್ನಿಧಿಯಲ್ಲಿ ನಾವು ಕಳೆದ ಈ ದಿವ್ಯ ಕ್ಷಣಗಳು ನಮ್ಮ ಜನ್ಮವನ್ನು ಧನ್ಯಗೊಳಿಸಿವೆ. ಈ ಹನ್ನೆರಡು ಜ್ಯೋತಿರ್ಲಿಂಗಗಳ ಮಹಾಯಾತ್ರೆಯಲ್ಲಿ ಇಂದಿನ ಮೊದಲ ದಿನವು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ನಮ್ಮ ಈ ಭಕ್ತಿಯ ಪಯಣವು ಪ್ರತಿದಿನ ಸತತವಾಗಿ ಹೀಗೆಯೇ ಮುಂದುವರಿಯಲಿದೆ. ಈ ಪುಣ್ಯದ ಹಾದಿಯಲ್ಲಿ ನೀವು ನಮ್ಮ ಜೊತೆ ಇರುವುದು ನಮಗೆ ಅತ್ಯಂತ ಸಂತೋಷದ ವಿಷಯ. ಇನ್ನೂ ಯಾರು ನಮ್ಮ Bhakti Deepa Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ನಾಳೆಯ ಪುಣ್ಯಕ್ಷೇತ್ರವಾದ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದಿವ್ಯ ಮಹಿಮೆಯು ನಿಮಗೆ ತಕ್ಷಣ ತಲುಪುತ್ತದೆ. ಈ ದೈವಿ ಮಾಹಿತಿಯನ್ನು ನಿಮ್ಮ ಕುಟುಂಬದವರಿಗೂ ಮತ್ತು ಸ್ನೇಹಿತರಿಗೂ ಹಂಚಿ ಸತ್ಕಾರ್ಯದಲ್ಲಿ ಪಾಲ್ಗೊಳ್ಳಿ. ನಾಳೆ ಮತ್ತೊಂದು ಪವಿತ್ರ ಜ್ಯೋತಿರ್ಲಿಂಗದ ದರ್ಶನದೊಂದಿಗೆ ಭೇಟಿಯಾಗೋಣ. Om Namah Shivaya.